ಒಂದು ಗಂಟೆ ಬೇಕಾದರೂ ಮಾತನಾಡಬಹುದು, ಆದರೆ ಪತ್ರಿಕೆಗೆ ಸುದ್ದಿ ಬರೆಯುವುದು ಒಂದು ಕೌಶಲ್ಯ ಎಂದು ಇ.ಓ ಹೊಂಗಯ್ಯ ಮೆಚ್ಚುಗೆ ವ್ಯಕ್ತಪಡಿಸಿದರು. ಹೊಸದಾಗಿ ಹುಣಸೂರಿಗೆ ಬಂದ ಇ.ಓ ಹೊಂಗಯ್ಯ ಅವರು ನಗರದ ಪತ್ರಕರ್ತರ ಸಂಘದ ಕಚೇರಿಗೆ ಭೇಟಿ ನೀಡಿ ಎಲ್ಲ ಪತ್ರಕರ್ತರನ್ನು ಪರಿಚಯ ಮಾಡಿಕೊಂಡು ನಂತರ ಮಾತನಾಡಿದರು. ನಾನು ಸಾಕಷ್ಟು ಕಡೆ ಕೆಲಸ ಮಾಡಿ ಬಂದಿದ್ದರೂ ಅಲ್ಲಿಯ ಪತ್ರಕರ್ತರು ನನ್ನ ಬಳಿ ಬಂದರೆ ಕಿರಿಕಿರಿ ಅನಿಸುತ್ತಿತ್ತು. ಆದರೆ ಈ ತಾಲೂಕು ಪತ್ರಕರ್ತರು ಅಧಿಕಾರಿಗಳಿಗೆ ತೋರುವ ಅತಿಥಿ ಸತ್ಕಾರಗಳ ಬಗ್ಗೆ ತುಂಬಾ ಹೆಮ್ಮೆ ಎನಿಸುತ್ತದೆ. ಜೊತೆಗೆ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿಗೆ ಅವಕಾಶಗಳಿವೆ ಎಂದುಕೊಂಡಿದ್ದೇನೆ. ನಿಮ್ಮ ಸಹಕಾರ ಹೀಗೆ ಇರಲಿ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಪತ್ರಕರ್ತ ಸಂಘದ ಅಧ್ಯಕ್ಷ ಕೃಷ್ಣಕುಮಾರ್, ನಗರ ಕಾರ್ಯದರ್ಶಿ ಶಂಕರ್, ಹನಗೋಡು ನಟರಾಜ್ ಸೇರಿದಂತೆ ಎಲ್ಲ ಸದಸ್ಯರು ಹಾಜರಿದ್ದರು.
ಹೇಗಿರ್ತವೆ ಇಲ್ಲಿ ತಮಗೂ ನಮಗಿಂತೂ ಚೆನ್ನಾಗಿ ನಿಮಗೆ ಗೊತ್ತಿರ್ತದೆ. ನೀವೆಲ್ಲ ಇಡೀ ರಾಜ್ಯದ ಹಾಗಾಗಿ ನಮ್ಮ ಹಂತದಲ್ಲಿ ಏನು ಮಾಡಬೇಕು ಅದನ್ನು ನಮ್ಮ ತಾಲೂಕು ಅಧಿಕಾರಿಯಾಗಿ ಏನು ಮಾಡಬೇಕು, ನಮ್ಮ ಸಂಪೂರ್ಣ ಸಹಕಾರ ನಿಮ್ಗೆ ಖಂಡಿತ ಇರ್ತದೆ. ನಿಮ್ಮ ಸಹಕಾರನೂ ಈಗ ನನ್ನ ಮೇಲೆ ಇರಲಿ. ಕೂಡಿ ಮಾಡಿದ್ರೆ ಒಂದು ಸ್ವಲ್ಪ ಕೆಲಸಗಳನ್ನ ಸ್ವಲ್ಪ ಸುಲಲಿತವಾಗಿ ಆಡಳಿತ ನಡೀತದೆ ಅಂತ ನನ್ನ ಅಭಿಪ್ರಾಯ. ದಯವಿಟ್ಟು ನಿಮ್ಮ ಹಿಂದಿನ ಯುವಗಳು ಕೂಡ ಹೇಳಿದ್ರು, ಮನ ಆಗ್ಬೋದು, ಗಿರೀಶ್ ಆಗ್ಬೋದು, ನೀವು ಹೋದರೆ ಫಸ್ಟ್ ನಮ್ಮ ಅವ್ರಿಗೆ ನಮ್ಮ ಆಫೀಸ್ ಹೋಗ್ತಾ ಇದ್ದಂಗೆ ಅವ್ರ ಏನು ಇಲ್ಲೇ ಭವನ ಕಾಣಿಸುತ್ತೆ. ಹಂಗಾಗಿ ಅಲ್ಲಿ ಪತ್ರಕರ್ತರು ಏನು ಭಾಳ ನೀವು ಹಿಂಜರಿಬೇಕಾಗಿಲ್ಲ, ಎಲ್ಲ ಧೈರ್ಯವಾಗಿ ಅವ್ರ ಜೊತೆ ಒಡನಾಟದಲ್ಲಿ ಇರ್ಬೋದು ಅಂತ ತಿಳಿಸಿದ್ರು. ಸೊ ಎಲ್ಲರಿಗೂ ಕೂಡ ಅಧಿಕಾರಿಗಳು ಒಳ್ಳೆಯ ಅಭಿಪ್ರಾಯ ಇರೋದ್ರಿಂದ ಎಲ್ಲ ನಿಮ್ಮ ಒಂದು ಬುದ್ಧಿಮತ್ತೆಗೆ ಮತ್ತು ನಿಮ್ಮ ಸಾಹಿತ್ಯಿಕವಾಗಿ ನೀವು ಬರವಣಿಗೆ ಅನ್ನೋದು ಸುಲಭ ಅಲ್ಲ. ಅದು ಮಾತನ್ನ ಒಂದು ಗಂಟೆ ನಿಂತಾಡ್ಬೋದು, ಅದನ್ನು ಪೇಪರ್ ಇಳಿಸ್ಬೇಕಂದ್ರೆ ಅದೊಂದು ಕುಶಲ ಕಲೆ. ಹಾಗಾಗಿ ಅದರಲ್ಲಿ ನಿಮಗೆ ಒಲಿದು ಬಂದಿದೆ. ಅದನ್ನೆಲ್ಲ ನೀವು ಸಮಾಜ ತಿದ್ದೋದಕ್ಕೆ ಇದನ್ನು ಬಳಸ್ಕೊಂಡು ನಾವು ನೀವು ಒಟ್ಟಾಗಿ ಕೆಲಸ ಮಾಡುವ ಅಂತೇಳಿ ಒಂದೆರಡು ಮಾತನ್ನ ಹೇಳಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ.